ನಮಸ್ಕಾರ. ನಮ್ಮ ಜೀವನದಲ್ಲಿ ನಾವು ಅತ್ಯಂತ ಸುಲಭವಾಗಿ, ಸರಳವಾಗಿ ಒಂದು ಬೆಲೆ ಕಟ್ಟಲಾಗದ ಸಂಪತ್ತನ್ನು ಗಳಿಸಬಹುದು. ನಮ್ಮ ಜೀವನದಲ್ಲಿ ನಾವು ಇದು ಯಾವುದೇ ಪ್ರಯಾಸ, ಹೆಚ್ಚಿನ ಪ್ರಯಾಸ ಇಲ್ಲದೆ, ಹೆಚ್ಚಿನ ಕಷ್ಟವಿಲ್ಲದೆ ಬಹಳ ಸುಲಭವಾಗಿ, ಬಹಳ ಸರಳತೆಯಿಂದ ಬೆಲೆ ಕಟ್ಟಲಾಗದ ಸಂಪತ್ತನ್ನು ನಾವು ಗಳಿಸಲಿಕ್ಕೆ ಸಾಧ್ಯ ಇದೆ, ಗಳಿಸ್ಬೋದು. ನಾವು ಬದುಕಿನಲ್ಲಿ ಯಾವ್ಯಾವುದಕ್ಕೋ ಬಡ್ದಾಡ್ತಿರ್ತೀವಿ. ಸಂಪತ್ತು ಗಳಿಸ್ಬೇಕು, ಅಧಿಕಾರ ಗಳಿಸ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಖ್ಯಾತಿಯನ್ನು ಗಳಿಸ್ಬೇಕು ಅಂತೇಳಿ ಪ್ರಯತ್ನಗಳು ಸಾಗ್ತಾನೇ ಇರ್ತಾವೆ. ಭಾಳಷ್ಟು ಪ್ರಯತ್ನ ಮಾಡ್ತಿರ್ತೀವಿ. ಅಂಥ ಪ್ರಯತ್ನಗಳು ಎಷ್ಟು ಬೇಕಾಗಿಲ್ಲ, ಭಾಳ ಸುಲಭವಾಗಿ ಮತ್ತು ಅಷ್ಟೇ ಸರಳತೆಯಿಂದ ಒಂದು ಬೆಲೆ ಕಟ್ಟಲಾಗದ ಸಂಪತ್ತನ್ನು ನಾವು ಗಳಿಸ್ಬೋದು. ಅದಕ್ಕೆ ಇರೋದು ಒಂದೇ ಷರತ್ತು ಏನಂದ್ರೆ ಸರಳತೆ. ನಾವು ಸರಳತೆಯಿಂದ ಇದ್ದೇವು ಅಂದ್ರೆ ಸಾಕು, ನಮ್ಮ ಜೀವನ ಸರಳಾಗಿ ಹೋಗ್ತದೆ. ಸರಳ ಜೀವನಕ್ಕೆ ಸರಳತೆಯೇ ಆಧಾರ. ಸರಳತೆಯನ್ನು ನಮ್ಮ ವ್ಯಕ್ತಿತ್ವದಲ್ಲಿ ನಾವು ರೂಢಿಸ್ಕೊಳ್ಬೇಕು. ಸರಳತೆ ಎನ್ನುವುದೇ ಒಂದು ಬೆಲೆ ಕಟ್ಟಲಾಗದ ಸಂಪತ್ತು. ವ್ಯಕ್ತಿಗೆ ಬೆಲೆ ಕಟ್ಟಲಾಗದ ಸಂಪತ್ತು ಅದು ಸರಳತೆ ಎನ್ನುವುದು. ಆ ಸರಳತೆ ವ್ಯಕ್ತಿಗೆ ಒಂದು ಮೆರುಗನ್ನು ತಂದು ಕೊಡ್ತದೆ. ನೋಡೋಕ್ಕೆ ಹೆಂಗಾರ ಇರಲಿ, ಅವರನ್ನು ಇಷ್ಟಪಡ್ತಾರೆ ಎಲ್ಲರೂ. ಸರಳವಾಗಿದ್ದಂಥ ಮನುಷ್ಯನನ್ನು ಎಲ್ಲರೂ ಇಷ್ಟಪಡ್ತಾರೆ. ಅವರು ಇವರು ಅಂತ ಯಾರು ಭೇದ ಭಾವ ಇಲ್ಲ ಅಲ್ಲಿ. ನಮಗೆ ಬೇಕಾದವ್ರು ಇರಬೇಕು, ಬೇಡದವ್ರು ಬೇಡ, ಹಂಗೇನಿಲ್ಲ. ಬೇಕಾದವರು ಬೇಡದವರು ಎಲ್ಲರೂ ಇಷ್ಟಪಡ್ತಾರೆ ಸರಳವಾಗಿರ್ತಕ್ಕಂಥ ಮನುಷ್ಯನಿಗೆ. ಅದೊಂಥರ ಅಜಾತ ಶತ್ರುವಿನ ವ್ಯಕ್ತಿತ್ವವನ್ನು ನಿರ್ಮಿಸ್ತದೆ ನಮ್ಮಲ್ಲಿ. ಶತ್ರುಗಳು ಕೂಡ ಮನದಲ್ಲೇ ನಮ್ಮನ್ನು ಗೌರವಿಸ್ತಿರ್ತಾರೆ, ಆರಾಧಿಸ್ತಿರ್ತಾರೆ, ಇಷ್ಟಪಡ್ತಿರ್ತಾರೆ. ಆ ಸರಳತೆ ನಮ್ಮದಾಗಿತ್ತು ಅಂದ್ರೆ. ಅದಕ್ಕೆ ನಾವು ಸರಳತೆಯನ್ನು ನಮ್ಮ ವ್ಯಕ್ತಿತ್ವದಲ್ಲಿ ರೂಢಿಸ್ಕೊಳ್ಬೇಕು. ಯಾಕಂದ್ರೆ ಅದು ಬೆಲೆ ಕಟ್ಟಲಾಗದ ಸಂಪತ್ತು ಮತ್ತು ಇದನ್ನು ಸುಲಭವಾಗಿ ನಾವು ಗಳಿಸ್ಬೋದು.
ಸರಳತೆಯನ್ನು ಭಾಳ ಸುಲಭವಾಗಿ ಗಳಿಸ್ಬೋದು. ಗಾಂಭೀರ್ಯದಿಂದ ಇರೋದು, ಬಿಗುಮಾನದಿಂದ ಇರೋದು ಅದು ಕಷ್ಟ. ಆರಾಮಾಗಿ ಇದ್ದಂಗೆ ನಕ್ಕೊಂತ ಆರಾಮಾಗಿರೋದು ಭಾಳ ಸರಳ ಅದು. ಆ ಸರಳತೆಯನ್ನು ನಮ್ಗೆ ಹೋದಾಗ ಕುರ್ಚಿನೇ ಬೇಕು, ಸರಿಯಾಗಿ ಕರಿಬೇಕು, ಪ್ರತಿಯೊಂದಕ್ಕೂ ನಾವು ನಿರೀಕ್ಷೆ ಮಾಡ್ತಾ ಹೋದೇವು ಅಂದ್ರೆ ಗೌರವವನ್ನು ಆಗಲ್ಲ ಎಲ್ಲ ಕಡೆಗೆ ಆಗಲ್ಲ. ಕೆಲವೊಂದು ಕಡೆಗೆ ಸರಳವಾಗಿದ್ದೇವೆ ಅಂದ್ರೆ ಗೌರವ ತಾನೇ ಬರ್ತಿರ್ತದೆ, ಅದು ಬರಂಗೆ ಬರ್ತಿರ್ತದೆ. ನಾವು ಸರಳವಾಗಿರ್ತೀವಿ. ಸರಳತೆ ನಮ್ಗೆ ಗೌರವ ಅಷ್ಟೇ ತಂದು ಕೊಡೋದಲ್ಲ, ನಮ್ಮ ಜೀವನನೂ ಸರಳ ಮಾಡಿಬಿಡ್ತದೆ ಅದು. ನಮ್ಮ ಜೀವನದಲ್ಲಿ ಕ್ಲಿಷ್ಟತೆಗಳು ಕಡಿಮೆ ಆಗ್ತಾವೆ, ಕ ಸಂಕಷ್ಟಗಳು ಕಡಿಮೆ ಆಗ್ತಾವೆ. ನಾವು ಸರಳ ಇರೋದ್ರಿಂದ ನಮ್ಮ ಜೀವನ ಸುಲಭ ಆಗ್ತದೆ. ಯಾಕಂದ್ರೆ ನಿರೀಕ್ಷೆಗಳು ಕಡಿಮೆ ಆಗ್ತವೆ. ಅವ್ರು ನನಗೆ ಗೌರವ ಕೊಡಬೇಕು, ಇವ್ರು ನನಗೆ ಹಿಂಗೆ ಗೌರವ ಕೊಡಬೇಕು, ಹಂಗೆ ನೋಡ್ಕೋಬೇಕು, ಹಿಂಗೆ ನೋಡ್ಕೋ, ಅದು ಯಾವುದೂ ಇರಲ್ಲ. ಸರಳವಾಗಿರ್ತೀವಿ. ನಾ ಹಂಗೀನಿ ಹಿಂಗೀನಿ ಅಲ್ಲಿ ಏನೂ ಬರಲೇ. ಸರಳ ಇದ್ದಾಗ ನಾವು ಹೆಂಗಿದ್ರೂ ನಾವು ಗ್ರೌಂಡ್ ಲೆವೆಲ್ ಇರ್ತೀವಿ, ತಳಮಟ್ಟದಲ್ಲಿ ಆರಾಮಾಗಿರ್ತೀವಿ. ಎಷ್ಟು ಮೇಲೆ ಇದ್ರೂ ಕೂಡ ನಾವು ತಳಮಟ್ಟದಲ್ಲಿ ಆರಾಮಾಗಿರ್ತೀವಿ ಅಂತ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರೋದು, ವಿಶೇಷ ವ್ಯಕ್ತಿಯಾಗಿದ್ದರೂ ಕೂಡ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿರೋದು. ನಮ್ಮ ಕಲಾಂ ಅವರಂತೆ ನೋಡ್ರಿ, ಅವರಂಥ ಮಹಾನ್ ವ್ಯಕ್ತಿ, ಮಹಾನ್ ವಿಜ್ಞಾನಿ, ರಾಷ್ಟ್ರಪತಿಯಾಗಿದ್ದರು. ಆದರೂ ಕೂಡ ಅವರಲ್ಲಿ ಎಂಥ ಸರಳತೆ ಇತ್ತು. ಆ ಸರಳತೆ ಅವ್ರಿಗೆ ಒಂದು ಹೊಸ ಮೆರುಗನ್ನೇ ತಂದು ಕೊಡ್ತು, ಅವ್ರ ಜೀವನಕ್ಕೂ ತಂದು ಕೊಡ್ತು, ಅವರು ಬದುಕಿಗೆ ತಂದು ಕೊಡ್ತು. ಮಕ್ಕಳನ್ನು ಅವರು ಎಷ್ಟು ಪ್ರೀತಿಸ್ತಾಯಿದ್ರು, ಸಾಮಾನ್ಯರೊಂದಿಗೆ ಸಾಮಾನ್ಯರಾಗಿರ್ತಿದ್ರು ಅವರು. ವಿಶೇಷ ವ್ಯಕ್ತಿಯಾಗಿದ್ದರೂ ಕೂಡ ಸಾಮಾನ್ಯರೊಂದಿಗೆ ತಳಮಟ್ಟದಲ್ಲಿ ಸಾಮಾನ್ಯ ಆರಾಮಾಗಿರ್ತಿದ್ರು. ಹಂಗೆ ಸರಳತೆಯಿಂದ ನಮ್ಮ ಬದುಕು ಬಹಳ ಸರಳ ಆಗ್ತದೆ ಮತ್ತು ಬದುಕು ಆನಂದಮಯವಾಗಿರ್ತದೆ, ಖುಷಿ ಖುಷಿ ಜೀವನ ಇರ್ತದೆ ಅದು ಸರಳತೆಯಲ್ಲಿ. ಈ ಬಿಗುಮಾನದಲ್ಲಿ ಬಿಗಿ, ಆ ಬಿಗಿತನೇ ಒಂದು ತೊಂದರೆ ನಮಗೆ.
ಬೇಡ. ಆರಾಮಾಗಿರೋದು, ಸರಳವಾಗಿರೋದು. ಸರಳವಾಗಿರೋದ್ರಿಂದ ನಾವು ನಾಲ್ಕು ಮಂದಿಗೆ ಇಷ್ಟನೂ ಆಗ್ತೀವಿ, ನಮ್ಮ ಜೀವನ ನಮಗೆ ಇಷ್ಟ ಆಗ್ತದೆ. ನಾಲ್ಕು ಮಂದಿಗೆ ಇಷ್ಟ ಆಗಲಿ ಬಿಡಲಿ, ನಮ್ಮ ಜೀವನ ನಮಗೆ ಇಷ್ಟ ಆಗ್ತದೆ, ಖುಷಿ ಕೊಡ್ತದೆ ಅದು. ಖುಷಿ ಕೊಡುವ ಜೀವನ ಯಾರಿಗೆ ಬೇಕಾಗಿಲ್ಲ ಹೇಳ್ರಿ? ಎಲ್ಲರಿಗೂ ಬೇಕಂತೀವಿ. ಆದ್ರೆ ಸರಳ ಆಗಿರೋಕ್ಕೆ ಯಾರಿಗೂ ಅಲ್ಲ ಅಂತೀವಿ. ಸರಳ ಆಗಿರ್ಬೇಕು, ಖುಷಿಯ ಜೀವನ ನಮ್ಮದಾಗ್ತದೆ. ಮೊದಲು ಸರಳ ಆಗಿರೋದನ್ನು ನಾವು ರೂಢಿಸ್ಕೊಳ್ಳೋಣ. ಧನ್ಯವಾದಗಳು.